ಅಪ್ಪ ತಂದೆ ದಯಸಾಗರ, ನಮಗೇಕೆ ಇಷ್ಟು ಕಷ್ಟ ಕೊಡ್ತಾ ಇದೆಯಪ್ಪ? ಈ ಬಡವರನ್ನು ಒಂದು ಸಲ ಕಣ್ ತೆರೆದು ನೋಡು ದೇವಾ, ನೋಡು. ಆನಂದ ಸಾಗರದಂತಿರೋ ನಮ್ಮ ಸಂಸಾರವನ್ನು ನುಚ್ಚು ನೂರು ಮಾಡಿದೆಯಲ್ಲ ದೇವಾ, ನುಚ್ಚು ನೂರು ಮಾಡಿದೆ. ಅಷ್ಟೇ ಅಲ್ಲ, ಆದರೆ ಈ ಸಹೋದರಿಯ ಗತಿ ಇಲ್ಲದೆ ಈ ಸಹೋದರಿ ಮನೆಯಲ್ಲಿ ಒಬ್ಬಳೇ ಕಳೀತಾ ಇದ್ದಾಳೆ. ನನ್ನಣ್ಣ ನಾಲ್ಕು ದಿನವಾಯ್ತು, ಎಲ್ಲಿದ್ದಾನೋ ಹೇಗಿದ್ದಾನೋ ಗೊತ್ತಿಲ್ಲ. ಆದ್ರೆ ಈ ಸಹೋದರಿಯ ಮಗ ನೋಡಲು ಒಂದು ಸರಿ ಬರ್ತಾನೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಾನು ನಮ್ಮ ಅಣ್ಣಂದ್ರಿಲ್ಲದೆ ಹೇಗೆ ಬಾಳು ಬದುಕಬೇಕು ಈ ಜಗದಲ್ಲಿ? ಹೇಳು ದೇವ, ಹೇಳು. ಆದ್ರೆ ಒಂಟಿ ಹೆಣ್ಣು ಈ ಜಗದಲ್ಲಿ ಬಾಳಲು ಸಿದ್ಧಳ? ಇಲ್ಲ ಸ್ವಾಮಿ, ಇಲ್ಲ. ಆದ್ರೆ ಕಾಮಕರ ಕಣ್ಣು ನಾಯಿಗಳು ಹೆಚ್ಚಾಗಿದ್ದಾವೆ. ಆದ್ರೆ ಈ ಸಮಾಜದಲ್ಲಿ ಬದುಕಲೋ ಅಥವಾ ಸಾಯಲು ಒಂದು ತೋಸ್ತಾ ಇಲ್ಲ ದೇವ, ಒಂದು ತೋಸ್ತಾ ಇಲ್ಲ.
ರಾಧಾ, ಹಸು ನೀಗಿ ಪ್ರಾಣ ಕಳೆದುಕೊಳ್ಳುವುದಕ್ಕಿಂತ ನನ್ನ ಅಂಧಗಾರತೆಯಾಗಿ ಬಾಳಬಾರದೆ ಆನಂದದಿಂದ. ಚಿಂತೆ ಮೂರು ದಿನದ ಸಂತೆ, ಅದನ್ನು ಮರೆತು ಬಾಳಿ ಬಾಳಿದರೆ ನಿನಗೆಲ್ಲಿದೆ ಚಿಂತೆ?
ಯಾರು? ಥು ಕಾಮಕ, ಒಂಟಿ ಹೆಣ್ಣ ಹೆಣ್ಣು ಮೇಲೆ ಅಬಲ್ಕಾರ ತೋರ್ಸಲು ಬಂದಿದ್ದೀಯಲ್ಲ, ನಿನ್ನ ಬಾಯನ್ನು ಹಲ್ಲು ಉದುರ್ಸೇನೋ ಜೋಕೆ. ನೋಡು, ನೀನು ಕರೆಸಕ್ನ ಬಂದು ಮಲ್ಕೊಳಕ್ಕೆ ನಾನೇನು ಸೂಳೆ ಅಲ್ಲ. ಹೆಣ್ಣಿಗೆ ಎಷ್ಟು ಶೀಲ ಮುಖ್ಯನೋ ಗಂಡಿಗೆ ಅಷ್ಟೇ ಮಾನ ಮುಖ್ಯ, ಗೊತ್ತಿಲ್ಲವೇನೋ ಕತ್ತೆ?
ಕಾತೆ. ಯೌವನದ ಮತ್ತು ಹೆಚ್ಚಾದಾಗ ಶೀಲದ ಬೆಲೆ ಕವಡೆಯ ಕಿಮ್ಮತ್ತು. ಅದನ್ನರಿತು ಬಾಳಿದರೆ ಮಾನವನಿಗೆ ಬರುವುದು ಆಪತ್ತು. ಅರಿತುಕೋ ಚಂದ್ರ ಚಕೋರಿ, ಮಿಣುಗುವ ಆಗಸ ತಾರೆ, ಬೇಗ ಬಂದು ಅಪ್ಪಿಕೋ ಈ ರಾಜೇಂದ್ರನನ್ನು ಒಂದು ಸಾರಿ. ಹ್ಮ್
ಓಯ್! ಬೇಗ ಬಂದು ಅಪ್ಪಿಕೊಳ್ಳಕ್ಕೆ ಹಾದರ ಬಿಟ್ಟ ಹಾದರ ಹೆಣ್ಣಲ್ಲ ನಾನು.
ಹಾದರ ಹಾದರ ಎಂಬುದೇ ಪ್ರೇಮದ ಮೊದಲನೆಯ ಪಾಠ. ಹೆಣ್ಣು ಗಂಡು ಸೇರಿ ಹಾರಾಡಿದರೆ ಸಿಗುವುದು ಯೌವನದ ಮಜ. ಅದೇ ಇಲ್ಲಿ ಕುಂತಿರುವಂತ ಪ್ರೇಮಿಗಳಿಗೆ ಧ್ವಜ.
ಹೆಚ್ಚಿಗೆ ಮಾತನಾಡಿದ್ರೆ ನುಚ್ಚು ನೂರು ಮಾಡುತ್ತೇನೆ ನನ್ನ ಕೊಚ್ಚಿದ ದೇಹವನ್ನು. ನೋಡು, ಆದರೆ ನಾನು ಹಣದ ಆಸೆಕ್ಕಾಗಿ ಸೆರಗ ಮಾರಿಕೊಳ್ಳುವ ಲಜ್ಜೆ ಹೆಣ್ಣು ಅಲ್ಲ, ರಂಡತನವೂ ಅಲ್ಲ. ಬಡತನ ಬಂದರೂ ಗರತಿಯಾಗಿ ಬಾಳುತ್ತೇನೆ ಈ ಸಮಾಜದಲ್ಲಿ. ಈ ನಿನ್ನ ಮಾತು ನನ್ನ ತುಸು ಸಮಾನಿಗೆ.
ಮಾತಿಗೆ ಮಾತು ಬೆಳೆಸಿ ನನ್ನ ರೋಷ ಹೆಚ್ಚಿಸಬೇಡ. ಈ ದಟ್ಟವಾದ ಕಾಡಿನಲ್ಲಿ ನಿನ್ನ ಶೀಲ ಕಾಯಲು ಇಲ್ಲಿ ಆ ಶಿವನಿಲ್ಲ. ಈ ರಾಜೇಂದ್ರನನ್ನು ಬಿಟ್ಟರೆ ನಿನಗಾರು ಇಲ್ಲ. ಬಾರ್ ಬಾರದ ಬಾ. ಹೊಟ್ಟೆಗೆ ಅನ್ನವಿಲ್ಲದೆ ಏಕೆ ಹೊಟ್ಟೆ ಸುಟ್ಟುಕೊಳ್ಳುತ್ತಿರುವೆ? ನಿನ್ನ ಗರತಿತನದ ಹಠವನ್ನು ಬಿಟ್ಟು ನನ್ನ ಕೆನ್ನೆಗೆ ಚಿಮ್ಮಿಸಿದರೆ ಬಾಳು ಚಿಗುರುವುದು ನಿನ್ನ ಬಾಳಿನ ಬಣ, ಸಿರಿ ಸೌಂದರ್ಯದವನ. ಬಾರದ ಬಾ.
ಥು, ಲಜ್ಜೆಗೆಟ್ಟ ಲಪಂಗ.
ರಾಧಾ, ಕೆನ್ನೆಗಳು ಮತ್ತಟ್ಟು ರೊಚ್ಚಿಗೆಬ್ಬಿಸಿದ ಹೊತ್ತು ಎಣ್ಣೆ. ಸೊಮ್ಮನೆ ಬಾ. ನಿನ್ನ ದಿಟ್ಟತನದ ಹಠವನ್ನು ಬಿಟ್ಟು, ಇಲ್ಲದಿದ್ದರೆ ನಿನ್ನನ್ನು ನಿನ್ನ ಶೀಲವನ್ನು ಸುಟ್ಟು ಬಿಡುವೆ ನನ್ನ ಅಟ್ಟಹಾಸದಿಂದ. ಬಾರದ ಬಾ.
ರಾಜೇಂದ್ರ,
ಯಾರು?
ಸ್ವಲ್ಪವಾದರೂ ನಾಚಿಕೆ ಆಗುವುದಿಲ್ಲ ನಿನಗೆ? ಸಿಕ್ಕ ಸಿಕ್ಕ ಹೆಣ್ಣಿನ ಶೀಲಾರನ್ನು ಮಾಡುತ್ತಾ ಹೋದ್ರೆ ಆ ಹೆಣ್ಣಿನ ಗತಿ ಏನು? ಬುದ್ಧಿವಂತ ಹೆಣ್ಣಿದ್ದರೆ ಮೆಟ್ಟಿನ ಸರವನ್ನು ಕೊಳಲಿನಲ್ಲಿ ಕಟ್ಟಿ ದಿಟ್ಟತನದಿಂದ ಮೆರವಣಿಗೆ ಮಾಡಿಸುತ್ತಾಳೆ ಗೊತ್ತೇನೋ? ಒಂಟಿಯಾದ ಹೆಣ್ಣಿನ ಮೇಲೆ ಬಲಾತ್ಕಾರವನ್ನು ಮಾಡಲು ಹೆಚ್ಚಿಸಲ್ಲ. ಶೀಲದ ಬೆಲೆ ಎಂಬ ಬೆಲೆ ಎಂಬುದು ಸ್ವಲ್ಪವಾದರೂ ಯೋಚಿಸಬಾರ್ದನೋ? ಕಂಡ ಕಂಡ ಹೆಂಗ ಶೀಲದ ಬೆಲೆ ಎಂಬ ಎಂಬುದು ಯೋಚಿಸಬಾರದನೋ ಬಕ್ರ? ಅದನ್ನರಿಯದೆ ಹಂದಿ ಅಂತಿರುವ ನಿನಗೇನು ಗೊತ್ತು ಶೀಲದ ಕೆಮ್ಮತ್ತು?
ಇಲ್ಲ. ನಾಚಿಕೆ ಎಂಬುದು ಈ ನರಲೋಕದಲ್ಲಿ ನಾಂದಿಯಾಗಿ, ಕಾಮ ಎಂಬುದು ಕಾದಂಬರಿಯಾಗಿದೆ ಈ ನಿನ್ನ ಕಲಿಯುಗದಲ್ಲಿ. ಅಂದಾಗ ನೀನು ನನಗೆ ನಾಚಿಕೆ ಎಂದು ಹೇಳುವೆ ಆ ನಯವಂಚಕ.
ವಂಚಕ ನಾನಲ್ಲ ರಾಜೇಂದ್ರ, ನೀನು. ಒಂದಕ್ಷರ ಉಚ್ಚರಿಸಿದರೆ ಕೊಚ್ಚಿ ಹಾಕಿ ಬಿಡುವೆ ನಿನ್ನ ಸ್ನೇಹವನ್ನು. ಈ ಧರ್ಮರಾಜನ ಜೊತೆ ಕರ್ಮದ ಕಾಳನ್ನು ಊಜರು ಬಂದರೆ ಕತ್ತರಿಸಿ ಹಾಕಿ ಬಿಡುವೆ ಈ ನಿನ್ನ ಸ್ನೇಹವನ್ನು. ಮೊದಲು ದಾಟುವೆ ಅಥವಾ
ಹಾಕು ನಿನ್ನ ಧರ್ಮವನ್ನು ಹರಕು ಡಬ್ಬಿಯಲ್ಲಿ. ಹೋಗದಿದ್ದರೆ ಏನು ಮಾಡುವೆಯೋ? ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವ ಹೇಡಿಯಲ್ಲ ಈ ರಾಜೇಂದ್ರ.
ಓಹೋ, ಕತ್ತೆಗೆ ಲತ್ತೆ ಪೆಟ್ಟು ಹೊತ್ತ ಹೋಗಿ ಕಾಣುತ್ತೆ. ದಾಟ್ತೀಯೋ ಅಥವಾ ಆರಿಸಬೇಕು ಗೊಂಡನ್ನು?
ನಿಲ್ಲು ರಾಜೇಂದ್ರ, ಹೋಗುತ್ತೇನೆ. ಅದೆಷ್ಟು ದಿನ ಇವಳ ಶೀಲವನ್ನು ಕಾಯುತ್ತೀಯೋ ನಾನು ನೋಡೇ ಬಿಡ್ತೀನಿ. ನಾನು ಕಣ್ಣಿಟ್ಟ ಹೆಣ್ಣಿನ ರುಚಿ ನಾನು ಸವೆದೆ ಹೋಗಲಾರೆ. ಬರ್ತೀನಿ.
ಯಾರಮ್ಮ ನೀನು?
ನಾನು ರವಿಯ ಸೋದರಿ ಜಮೀನ್ದಾರರೇ.
ಯಾರು? ರವಿಯ ತಂಗಿ ರಾಧಾ. ಚಿಕ್ಕವಳಿದ್ದಾಗಲೇ ನೋಡಿದ್ದಿ, ಆದರೆ ಈಗಾಗಲೇ ಪ್ರಾಯಕ್ಕೆ ಬಂದು ಬಿಟ್ಟಿದೀಯಾ. ನೋಡು ರಾಧಾ, ನೋಡು ರಾಧಾ, ಕಾಲ ಕಲಿಗಾಲ. ಹೆಂಗಸರು ಒಂಟಿಯಾಗಿ ಈ ರೀತಿ ಬರಬಾರದು. ಕಾಲ ಕಲಿಗಾಲ. ಮನೆಯಲ್ಲಿ ಅಕ್ಕ ತಂಗಿಯರನ್ನಿಟ್ಟುಕೊಂಡು ಮತ್ತೊಂದು ಹೆಣ್ಣನ್ನು ಅದೇ ರೀತಿ ತಿಳಿಯದೆ ತಪ್ಪು ತಿಳಿದು ಕೆಟ್ಟ ಭಾವನೆ ಕಾಣುತ್ತಾರಮ್ಮ ಈಗಿನ ಯುವಕರು. ಶೀಲದ ಬೆಲೆ ಏನೆಂಬುದು ಈಗಿನ ಜನರಿಗೆ ಗೊತ್ತೇ ಇಲ್ಲ.
ಆದ್ರೂ ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಮಾನ ಉಳಿಸಿದಿರಾ.
ರಾಧಾ, ದೇವರ ಸೃಷ್ಟಿ ಹೀಗೆ, ತಾನೊಂದು ಬಗೆದರೆ ದೈವೊಂದು ಬಗೆಯುತ್ತದೆ. ಕಾಮುಕರು ಕಾಮದಾಸೆ ಸೇರು ಸಂಚು ಹಾಕಿದರೆ ಆ ಸಂಚಿಗೆ ಒಬ್ಬ ಹೊಂಚು ಹಾಕೊಂಡು ಹೊಂಚು ಹಾಕೋ ಹೊಂಚುಗಾರನೇ ಸೃಷ್ಟಿಸ್ತಾನೆ ಆ ದೇವರು. ರಾಧಾ, ಅದಲೇಕೆ ನನಗೆ ಈಗ ನಿಲ್ಲಲು ಸಮಯ ಇಲ್ಲ, ಬರ್ತೇನೆ. ಹುಷಾರಿಂದ ಮನೆಗೆ ಹೋಗು.
ಮನೆಗ? ಯಾವ ಮನೆಗೆ? ಮನೆಗೆ ಹೋದೋಕ್ಕಿಂತ ಕೆರೆಯೋ ಬಾವಿಯೋ ನೋಡೋದೇ ಲೇಸು.
ಏಕೆ ರಾಧಾ ನಿನ್ನ ಕಣ್ಣಲ್ಲಿ ನೀರು? ಏಕೆ ಮನೆಯಲ್ಲಿ ರವಿ ಇಲ್ಲವೇ?
ಕಷ್ಟದ ಕಾಪುನ ಬೆನ್ನ ಹತ್ತಿದಾಗ ಯಾರಿಂದ ನನ್ನ ಜೀವನ ಫಲ? ಒಬ್ಬ ಅಣ್ಣ ಪೂರ್ತಿ ಹುಚ್ಚ, ಇನ್ನೊಬ್ಬ ಅಣ್ಣ ಕುಡದಲ್ಲಿ ಹೆಂಡತಿಯ ಭ್ರಮೆಯಲ್ಲಿ ಹುಚ್ಚಾಗಿದ್ದಾನೆ. ನನ್ನ ಬಾಳು ಯಾಳಿಂದ ಯಾಳಿಂದ ಫಲ ಇಲ್ಲ. ವನದಯ ವನವೇ ನನ್ನ ನನ್ನ ಬಾಳು ವನವಿದೆ ವನವ.
ರಾಧಾ, ಹಾಗೆಲ್ಲ ಆತ್ಮಹತ್ಯೆಗೆ ಆಹುತಿ ಆಗಬಾರದು. ದುಡುಕು ಮಾನವನಿಗೆ ಕೆಡುಕು. ಸಂಸಾರ ಎಂಬ ಸಾಗರದಲ್ಲಿ ಸಾವಿರಾರು ಕಷ್ಟಗಳು ಬರುವುದು ಸಹಜ. ಅಂದಾಗ ತೆರೆಗಳಿಗೆ ಹೆದರಿ ಹಿಂಜರಿಗಬಾರದು. Don't worry Radha, don't worry. ಅಂತ ಸಂಕಷ್ಟಗಳನ್ನು ಹೆದರಿಸಿ ಜೀವನದಲ್ಲಿ ಬದುಕಿ ಬಾಳಬೇಕು. ಅದೇ ಮಾನವಂತರಿಗೆ ಸ್ವರ್ಗ ಅಂತ ಹೇಳ್ತಾರೆ ಬುದ್ಧಿವಂತರು. ನೋಡ್
Dharmaraj, ನೀವೇ ದಯಮಾನರು, ನೀವೇ ನರಮಾನವರು.
ರಾಧಾ, ಇದು ನಿನ್ನ ತಪ್ಪು ಕಲ್ಪನೆ. ಕಂಡ ಕಂಡ ಗಂಡಸ ಹೀಗೆ ಕಂಡ ಕಂಡ ಗಂಡಸರನ್ನು ಅಪ್ಪಿಕೊಳ್ಳಬಾರದು. ಅಂದರೆ ನಾನು ನಿನ್ನ ಸಹೋದರನಿಂದ ಅಪ್ಪಿಕೊಂಡೆ ಅಥವಾ?
ಇಲ್ಲ, ಕಲ್ಪನೆ ಅಲ್ಲ ರಾಜ. ನೋಡಿ, ನನಗೆ ಬಹಳ ನೀಡುವ ನೀವು ಸಂಗಾತಿ ಅಂತ ಒಪ್ಪಿಕೊಂಡೆ. ಆದ್ರೆ ಈ ಸುಂದರ ಲಹರಿಯಲ್ಲಿ ನಿಮ್ಮ ಅನುಕಂಪ ಕಂಡು ನಾ ನಿಮ್ಮ ಸತಿ ಆಗ್ಬೇಕು ಅಂತ ಅಪ್ಪಿಕೊಂಡೆ. ನಾನು ನಿಮ್ಮ ಸತಿ ಆದ್ರೆ ನಾನೇ ಸೌಭಾಗ್ಯವತಿ.
ರಾಧಾ, ಇದು ನಿನ್ನ ತಪ್ಪು ಕಲ್ಪನೆ. ಗಂಡು ಹೂವಿಂದ ಹೂವಿಗೆ ಹಾರುವ ದುಂಬಿ ಅಂದ ಮೇಲೆ ನಾನು ಹೀಗೆ ಹಾರುವ ದುಂಬಿ ದುಂಬಿ ಆದರೆ ನಿನ್ನ ಬಾಳು ಸಮಾಜ ದೃಷ್ಟಿಯಲ್ಲಿ ಕೀಳಲ್ಲವೇ?
ನೋಡಿ, ಸುಂದರವಾದ ಈ ಕಲ್ಪನೆಯನ್ನು ಅನುಕಂಪದಿಂದ ನಾನು ತೆಗೆದುಕೊಂಡೆ. ಈ ನನ್ನ ಅನುಕಂಪ ನನ್ನ ಮೇಲೆ ಕಂಡಾಗ ನಾ ನಿಮ್ಮ ಮಡದಿ ಆಗಬೇಕಂತ ನನ್ನ ಮನಸ್ಸಲ್ಲಿ ಮೂಡಿತು. ಅದಕ್ಕೆ ನಿಮ್ಮ ಕೈ ಹಿಡಿದು ಸಂಗಾತಿ ಆದ್ರೆ ನಾನೇ ಭಾಗ್ಯವಂತಳು. ನನ್ನಂತ ಸೌಭಾಗ್ಯವಂತಳು ಈ ಜಗದಲ್ಲಿ ಇಲ್ಲ.
ಒಂದು ಸಮಯ ನಿಮ್ಮ ಅಣ್ಣ ನಮ್ಮ ಪ್ರೇಮಕ್ಕೆ ಅಡ್ಡಿಯಾದರೆ
ಬಿದ್ದು ಸಾಯುವ ಹದ್ದನ್ನು ನೀವು ಹೊರ ಹಾಕ್ತೀರಾ? ಇಲ್ಲ ಧರ್ಮರಾಜ್, ನೀವು ನನ್ನ ಪಾದಕ್ಕೆ ಶರಣಾಗಿ ನಾನು ನಿಮ್ಮ ಕೈ ಹಿಡಿಲೇಬೇಕು. ನನ್ನ ಸಂಗಾತಿ ಅಂತ ನೀವು ಒಪ್ಪಿಕೊಳ್ಳಲೇಬೇಕು. ನಿಮ್ಮ ಚರಣಕ್ಕೆ ನಮಸ್ಕರಿಸುವೆ.
ರಾಧಾ, ನೀನು ನನ್ನ ಬಾಳಿನ ಸಂಗಾತಿ, ನನ್ನ ಸತಿ. ಆಯ್ತೇ, ಹಾಡುವೆನು ನಿನ್ನ ಒಂದು ಪ್ರಣಯದ ಗೀತೆಯನ್ನು.
ನಿನಗಾಗಿ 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 ನನಗಾಗಿ ಕೊನೆವರೆಗೂ ಬದುಕಬೇಕು ನನ್ನ ಮುವೇರಿ ನನ್ನ ಚೆಲುವೆ ಬಳಿಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಯಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. ರೀ, ಏನು ಅಂದ್ರಿ? ಮುತ್ತ ಮುತ್ತ ಅಂದ್ರೆ ನಂಗೆ ತುಂಬಾ ನಾಚಿಕೆ ಕಣ್ರಿ. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ಸಿಹಿ ಮುತ್ತಿನ ಕಾಣಿಕೆ.
Radha, ಕೊನೆಗೆ ನಿನ್ನ ಬುದ್ಧಿ ಎಷ್ಟು ಮುಂದುವರಿಯುತ್ತೆ?
ಓಹೋ ಅಣ್ಣ, ಯಾಕಣ್ಣ ನಿನ್ನ ತಂಗಿಯ ಮೇಲೆ ಇಷ್ಟೊಂದು ರೋಷ ನಿನಗೆ?
ಹನುಮಂತ ಜೊತೆ ಚಲಾಟ ಆಡ್ತೋದರೆ ಸೂಳೆಗಿಂತ ಕೆಳಗುವುದು ಈ ನಿನ್ನ ಬಾಳು.
ಅಣ್ಣ, ಏನಣ್ಣ ಏನು ಮಾತನಾಡ್ತಾ ಇದೀಯಾ ನೀನು? ಆದ್ರೆ ಹಾಳೈತೇನಣ್ಣ? ಹಾಳಾಗೋದು ನನ್ನ ಬಾಳು. ಅಂದ್ರೆ ಈ ನಿನ್ನ ಊಟದ ಹೊತ್ತು ಈ ತಂಗಿಯನ್ನ ಬಿಟ್ಟು ನಾಲ್ಕೈದು ದಿನ ನೀನು ಹೋಗಿದ್ದಿಲ್ಲಣ್ಣ, ಆವಾಗ ಈ ನಿನ್ನ ತಂಗಿ ಅರು ಆಗ್ಲಿಲ್ಲೇನಣ್ಣ ನಿನಗೆ? ಇನ್ನೊಬ್ಬ ಅಣ್ಣ ಹುಚ್ಚ, ನೀ ಅಣ್ಣ ಹೆಂಡತಿಯ ಭ್ರಮೆಯಲ್ಲೇ ಕುಡಿತ. ಆದ್ರೆ ನನ್ನ ತಂಗಿ ಬಿಟ್ಟು ನಾಲ್ಕೈದು ದಿನ ಆಯ್ತು, ನನ್ನ ತಂಗಿ ಊಟ ಉಪಚಾರ ಅಂತ ಒಬ್ಬ ಅಣ್ಣನಾದ್ರೂ ವಿಚಾರ ಮಾಡಿದ್ರೆ ನನ್ನ?
ಹಾಗಂತ ಸಿಕ್ಕ ಸಿಕ್ಕವ್ರ ಜೊತೆ ಚಲಾಟ ಆಡುತ್ತೋದರೆ ಮಾನ ಮರ್ಯಾದೆ ಗತೇನಮ್ಮ, ಮಾನ ಮರ್ಯಾದೆ ಗತೇನು?
ಅಣ್ಣ, ಹಾಗಂತ ಹಾಗಂತ ನಡೆದುಕೊಳ್ಳಬಾಳೋದು ಗಂಡಸರ ಲಕ್ಷಣ ಅಣ್ಣ. ರೂಪ ಎಲ್ಲ ಗುಡಿ ಮೇಲೆ ದೀಪದ ಕೆಲಸವೇನಣ್ಣ?
ಹೌದು ರಾಧಾ, ನಿಜ ಇದೆ ಅಮ್ಮ ನಿನ್ನ ಮಾತು. ತಪ್ಪು ಎಲ್ಲ ನನ್ನದಾಗಿದೆ, ಎಲ್ಲ ದೈವಲೀಲೆ. ರೂಪ ಇಲ್ಲದ ಗುಡಿ ನಮ್ಮ ಮನೆಯಾಗಿರುವಾಗ ದೀಪಕ್ಕೆ ಆಶಿಸಬಾರದಮ್ಮ, ದೀಪಕ್ಕೆ ಆಶಿಸಬಾರದು. ಶಿವರಾಜ್, ನೀವು ಸಹ ತಿಳಿದು ಈ ರೀತಿ ತಪ್ಪು ಮಾಡ್ತೀರೆಂದು ನಾನು ತಿಳಿದಿರಲಿಲ್ಲ. ನೀನಾಗದೆ ಮತ್ತೆ ಬೇರೆ ಯಾರಾದರೂ ನನ್ನ ತಂಗಿ ಜೊತೆ ಚಕ್ಕಂದ ಆಡ್ಕೊಂಡಿದ್ದಾರೆ, ಅವರನ್ನು ಒದ್ದು ಬುದ್ಧಿ ಕಲಿಸಿ ಬಿಡ್ತಿದ್ದೆ. ಆದರೆ ಏನು ಮಾಡ್ತಿದ್ದೆ? ಅಂದು ನಿನ್ನ ಅಣ್ಣನ ಜೊತೆ ವಾದ ಇದು ವಾದ ನಡೆದಾಗ ಕ್ರಾಂತಿಕಾರಿಯನ್ನು ಶಾಂತನಾಗಿ ಮಾಡಿ ಕ್ಷಮೆ ಕೇಳಿದಿರಲ್ಲ, ಆ ಕರಳ ಕಠೋರ ನನ್ನ ಕೈ ಕಟ್ಟಿ ಹಾಕಿ ಬಿಟ್ಟಿದೆ ದಣಿ, ಕೈ ಕಟ್ಟಿ ಹಾಕಿ ಬಿಟ್ಟಿದೆ. ನಿಮ್ಮ ಪಾದಕ್ಕೆ ಬಿದ್ದು ಬೇಡಿಕೊಳ್ಳುತ್ತೇವೆ, ನನ್ನ ತಂಗಿಯನ್ನು ಸೂಳೆಯನ್ನು ಕಾಣ್ಬೇಡಿದೇನಿ, ಸತಿಯನ್ನು ಸ್ವೀಕರಿಸೆಂದು.
ರವಿ ಮಾಮ, ಕಂಡ ಕಂಡ ಕಾಮುಕರಂತೆ ತಿಂಡಿ ತೀರಿಸುವ ಬಂಡುಕೋರ ನಾನಲ್ಲ. ತಾನಾಗಿ ಒಲಿದು ಬಂದ ಭಾಗ್ಯಲಕ್ಷ್ಮಿಯನ್ನು ತಲೆ ತಿರಸ್ಕರಿಸುವ ತಲೆ ತಿರ್ಕೊಂಡು ನಾನಲ್ಲ. ನಿಮ್ಮ ತಂಗಿ
ನಿಮ್ಮ ಸತಿ, ನಾನು ನಿಮ್ಮ ಮಾವ, ಈ ಊರ ಜಮೀನ್ದಾರನ ತಮ್ಮ, ಜಮೀನ್ದಾರನ ಮಾವ ಈ ರವಿ. ತುಂಬಾ ಸಂತೋಷ ದಣಿ, ತುಂಬಾ ಸಂತೋಷ.
ಏಕೆ ಜಮೀನ್ದಾರನ ಮಾವನಾಗುವ ಯೋಗ್ಯತೆ ನಿಮಗಿಲ್ಲವೇ? ನೋಡ್ರಿ ಮಾಮ, ನಿಮ್ಮ ತಂಗಿ ಇಂದಿನಿಂದ ನನ್ನ ಸತಿ, ನನ್ನ ಹೆಂಡತಿ ಆಯಿತೇ?
ನಿಜ. ಆದರೆ ನಿಮ್ಮ ಅಂತಸ್ತಿನ ತಕ್ಕ ವರದಕ್ಷಿಣೆ ವರಪಚಾರ ಕೊಡೋಷ್ಟು ಹಣ ನಮಗಿಲ್ಲಿಂದ ಬರಬೇಕು ದಣಿ, ನಮಗಿಲ್ಲಿಂದ.
ಯಾರಿಗೆ ಬೇಕಾಗಿದೆ ವರದಕ್ಷಿಣೆ? ಮುತ್ತಿನಂತ ನಿಮ್ಮ ತಂಗಿಯನ್ನು ದಾರಿಯಲ್ಲಿ ಎರೆದು ಕೊಡುವಾಗ ವರದಕ್ಷಿಣೆಗಿಂತ ಅದು ಹೆಚ್ಚಾಯಿತು ನನಗೆ. ಅದಕ್ಕಿಂತ ಮೇಲಾಗಿ ನಿಮ್ಮ ತಂಗಿಯ ಹಾವುಭಾವೆ ನನ್ನ ಕಣ್ಣಿಗೆ ಕೋಲು ಮಿಂಚಾಗಿ ಸಂಚು ಹಾಕಿದೆ ಈ ನನ್ನ ಮನ.
ಜಮೀನ್ದಾರೇ, ನಿಮ್ಮ ಬಾಯಿಂದ ಬರುವ ಈ ನುಡಿ ಪ್ರೇಮ ಗನ್ನಡಿಯಾಗಿ ನಿಮ್ಮ ಬಾಳು ಹೊಂಬಾಳೋಗಲಿ. ರಾಧಾ, ಧರ್ಮರಾಜ್, ಇದುವರೆಗೆ ತಿಳಿಯ ತಪ್ಪು ಮಾತನಾಡಿದ ನನ್ನನ್ನು ಕ್ಷಮಿಸಿರನಮ್ಮ, ಕ್ಷಮಿಸಿರಣ. ಸಿಟ್ಟಿನ ಸಮಯದಲ್ಲಿ ಕೆಟ್ಟ ಮಾತನಾಡಿ ಸೊಟ್ಟು ಬಿಟ್ಟೆ ನಿಮ್ಮ ಮನೋನು.
ಅಣ್ಣ, ಏನಣ್ಣ, ಹಿರಿಯಣ್ಣಾದ ನೀನು ನನ್ನನ್ನು ಕ್ಷಮೆ ಕೇಳ್ತಾ ಇದೀಯಾ? ನಾನು ನಿನ್ನ ತಂಗಿಯಾಗಿ ತಪ್ಪು ಮಾಡಿದ್ದೇನೆ, ಮೊದಲು ನನ್ನನ್ನು ಕ್ಷಮಿಸಣ್ಣ.
ಹೋಗ್ಲಿ ಬಿಡಮ್ಮ, ಇಬ್ಬರು ತಪ್ಪು ಮಾಡಿದ್ದೇವೆ. ಧರ್ಮರಾಜ್, ನೀವು ಮದುವೆ ಯಾವಾಗಂತ
ಮಾಡಿಕೊಳ್ಳುವರು ಮಾಮ, ಮಾಡಿಕೊಳ್ಳುವೆ. ಈ ಊರಲ್ಲಿ ವಿಷಯಕಾಲ ಸರ್ಪವಾಗಿ ಮೆರೆಯುತ್ತಿರುವ ಬಡವರ ಬಾಯಲ್ಲಿ ಮಣ್ಣು ಹಾಕಿ ಬಡವರ ಬಾಯಲ್ಲಿ ಮಣ್ಣು ಹಾಕಿ ಸಿರು ಮೆರುವಂತರ ಸಿರುವಂತರ ಚೆಲ್ಲಾಟ ನನ್ನಣ್ಣನ ಕೈಗೆ ಕಬ್ಬಿನ ಸಕೋನ ತೊಡಿಸಿದ ಮೇಲೆ ನಮ್ಮ ಮದುವೆ.
ತುಂಬಾ ಸಂತೋಷ ದಣಿ, ತುಂಬಾ ಸಂತೋಷ. ಅಷ್ಟೊಂದು ತಿಳಿ ತಾವು ಈ ಬಡವನ ಮನೆಗೆ ಬಂದು ಹೋಗಬೇಕು, ಹಾಗೆ ಹೋಗಬಾರದು.
ನಿಮ್ಮ ಮನೆಗೆ ಆಮೇಲೆ ಬರುವೆ. ಬಡವರಾದ ನಿಮಗೆ ಈ ಧರ್ಮರಾಜ್ ಕೊಡುತ್ತಿರುವ ಹಣವನ್ನು ತೆಗೆದುಕೊಳ್ಳಿ.
ಬೇಡ ದಣಿ, ಬೇಡ.
ಹಾಗೆಲ್ಲ ತಿರಸ್ಕ ತಿರಸ್ಕರಿಸಬಾರದು. ನಗು ನಗುತ್ತಾ ತೆಗೆದುಕೊಳ್ಳು. ಹಾ, ತೆಗೆದುಕೊಳ್ಳಿ. ಬರ್ತೀನಿ.
ಅಣ್ಣ, ಅವರ ಗುಣವನ್ನು ಅರ್ಥಿಕೊಂಡೇ ಏನಣ್ಣ?
ಅರ್ಥಕೊಂಡೇನಮ್ಮ, ಅರ್ಥಕೊಂಡೆ. ಅದ ಎಲ್ಲ ದೈವಲೀಲೆ. ಅದಕ್ಕಾಗಿ ಹೇಳೋರಮ್ಮ, ಸತ್ಯ ಬೂದಿ ಮುಚ್ಚಿದ ಕೆಂಡೆಂದು. ಒಂದೇ ಉದರದಲ್ಲಿ ಹುಟ್ಟಿ ಬಂದ ಮಾನವರಲ್ಲಿ ಒಬ್ಬ ಕಾನುಕ, ಒಬ್ಬ ದಯಾಳುವಂತ. ರಾಧಾ, ಆದರೂ ನೀನು ಮುತ್ತಿನಂತವರನ್ನು ಹುಡ್ಕೊಂಡೆ ಅಮ್ಮ, ಮುತ್ತಿನಂತವರು ಹುಡ್ಕೊಂಡೆ. ನಿನ್ನ ನಡೆಯಮ್ಮ, ನಿನ್ನ ಮನೆ ಹೇಳಿದಂತೆ ಕುಡಿದು ನನ್ನ ಕಣ್ಣೀರಿನ ಬಾಳು ಹೊಳೆಯಾಗಲಿ ಅಮ್ಮ, ಹೊಳೆಯಾಗಲಿ.
ಆಯ್ತು ಅಣ್ಣ, ಬಾ ಹಾಗಾದ್ರೆ ಹೋಗೋಣ.
ಹೋಗೋಣ ನಡಿಯಮ್ಮ.